ಜೈ ಹಿಂದ್, ವಂದೇ ಮಾತರಂ. ನಾನು ನಿಮ್ಮ ಡಾಕ್ಟರ್ ಕರಾಟೆ ಹೆಪ್ಪಿ ಶ್ರೀನಾಥ್ ಮಾತಾಡ್ತಾ ಇದ್ದೀನಿ. September10 ನೂರ ಐದನೇ ನಿರ್ದೇಶನದ ಚಲನಚಿತ್ರ ಬೇರೆ ಯಾರೂ ಅಲ್ಲ, ನನ್ನ ಪ್ರೀತಿಯ ಅಪ್ಪಾಜಿ ಓಂ ಶ್ರೀ ಸಾಯಿ ಪ್ರಕಾಶ್ ಅಪ್ಪಾಜಿಯವರ ಈ ಒಂದು ಚಲನಚಿತ್ರ ಬಹಳ ಯಶಸ್ವಿಯಾಗಿ, ಆರ್ಥಿಕವಾಗಿ ಹಾಗೂ ಎಲ್ಲ ರೀತಿಯ ಯಶಸ್ಸು ಅವರಿಗೆ ಗಳಿಸಬೇಕು. ಸಾಯಿಬಾಬಾ ಹಾಗೂ ನನ್ನ ಪ್ರೀತಿಯ ಆಂಜನೇಯ ಅವರಿಗೆ ಒಳ್ಳೇದು ಮಾಡ್ತಾರೆ ಅಂತ ಭಾವಿಸಿದ್ದೀನಿ. ಅಪ್ಪಾಜಿ, ನೀವು ಮಾಡೋಂತಹ ಪ್ರತಿಯೊಂದು ಒಳ್ಳೆಯ ಕೆಲಸಗಳೂ ಶ್ರೇಯಸ್ಸಾಗತ್ತೆ, ಯಶಸ್ಸು ಸಿಗತ್ತೆ. ಖಂಡಿತ ನಿಮ್ಮ ಈ ಪ್ರಯತ್ನ ಒಂದು ಹೊಸ ಮಾದರಿ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಪ್ರೀತಿಯ ಕರಾಟೆ ಆಗಲಿ ಅಥವಾ ಕನ್ನಡ ಪ್ರೇಕ್ಷಕ ಪ್ರಭುಗಳಾಗಲಿ, ಖಂಡಿತ ಇದನ್ನೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ, ಈ ಒಂದು ಚಲನಚಿತ್ರಕ್ಕೆ ಅದ್ಭುತ ಯಶಸ್ಸನ್ನು ಕೊಡ್ತೀರಾ ಅಂತ ಭಾವಿಸ್ತೀನಿ. ಅಪ್ಪಾಜಿ, ನಿಮ್ಗೆ ಒಳ್ಳೇದಾಗತ್ತೆ ಅಪ್ಪಾಜಿ. ಖಂಡಿತ ನಿಮ್ಮ ಮನಸ್ಸು ಚೆನ್ನಾಗಿದೆ, ಅದೇ ರೀತಿ ಒಳ್ಳೇದಾಗತ್ತೆ. ಜೈ ಹಿಂದ್, ವಂದೇ ಮಾತರಂ.